Brother, ಈಗ ತಾನೇ ಮ್ಯಾಕ್ಸ್ ಸಿನಿಮಾ ನೋಡ್ಕೊಂಬಂದು ಕಿಚ್ಚ ಬಾಸ್ ಹೇಳೋರೆ ಮ್ಯಾಕ್ಸಿಮಮ್ ಸೌಂಡ್ ಇರಬೇಕು ಮ್ಯಾಕ್ಸ್ ನೋಡ್ಬೇಕಾದ್ರೆ ಅಂತ. ಮ್ಯಾಕ್ಸ್ ನೋಡ್ಬೇಕಾದ್ರೆ ಜನ ಮ್ಯಾಕ್ಸಿಮಮ್ ಅಲ್ಲ, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾವ್ರೆ. ಯಾಕೆಂದ್ರೆ ಅಷ್ಟು ಕ್ರೇಜ್ ಇದೆ. ನೀವು ಹುಚ್ಚದಲ್ಲಿ ನೋಡಿದ್ರ ಸಿಗರೇಟ್ ಹಚ್ಚೋ ಸೀನ್ನ, ಅದನ್ನ ಬಿಟ್ರೆ ಮ್ಯಾಕ್ಸ್ ಅಲ್ಲೇ ನೋಡಕ್ಕಾಗೋದು. ಅಷ್ಟು ಅದ್ಭುತವಾಗಿ ಸಿಗರೇಟ್ ಹಚ್ಚಿದ್ದಾರೆ. ದಯವಿಟ್ಟು ನಮ್ಮ ಕನ್ನಡ ಸಿನಿಮಾಗಳು ಕಿಚ್ಚ ಬಾಸಲ್ಲಿ ಕೇಳ್ಕೊಳ್ಳೋದು ಒಂದೇನೆ, ಎರಡು ವರ್ಷಕ್ಕೊಂದು ಸಿನಿಮಾ ಮಾಡಬೇಡಿ, ವರ್ಷಕ್ಕೆ ಎರಡು ಸಿನಿಮಾ ಮಾಡ್ತಾ ಇರಿ. ಯಾಕೆಂದ್ರೆ ಅಭಿಮಾನಿಗಳು ನಿಮ್ಗೆ ಅಂತಾನೆ ಕಾಯ್ತಾ ಇದ್ದಾರೆ. ದಯವಿಟ್ಟು ಒಂದು ಮನವಿ ಮಾಡ್ಕೋತಾ ಇದ್ದೀನಿ, ಪ್ರತಿಯೊಂದು ಶೋನ ಬಿಟ್ಟು ಸಿನಿಮಾಗೆ ಅಂತ ಒಂದು ಫೋಕಸ್ ಕೊಡಿ. ಸಿನಿಮಾನ ಖಂಡಿತವಾಗ್ಲೂ ರಾರಾಜಿಸ್ತವ್ರೆ ಅಭಿಮಾನಿಗಳು. ಕಾದ್ರದಿಂದ ಕಾಯ್ದು ಬೆಳಿಗ್ಗೆ ಆರು ಗಂಟೆಗೆ ಬಂದು ಜನ ಹೌಸ್ಫುಲ್ ಆಗಿದೆ. ಇದೇ ಸಿನಿಮಾ ತೆಲುಗು ತಮಿಳಲ್ಲಿ ಹಬ್ಬ ಮಾಡೋರೆ, ಆದ್ರೆ ನಮ್ಮ ಕನ್ನಡದಲ್ಲಿ ಜಾತ್ರೆನೇ ಮಾಡ್ತಾವ್ರೆ. ಅಷ್ಟು ಚೆನ್ನಾಗಿದೆ ಪ್ರತಿಯೊಂದು ಸೀನು. ಒಂದು ನೈಟಲ್ಲಿ ಇಷ್ಟೆಲ್ಲ ಆಗುತ್ತೆ ಅಂತ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಆ, ಕಿಚ್ಚ ಬಾಸ್ ಅವರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆಕ್ಷನ್ ಸೀನ್ ಅಂತೂ ಸಖತ್ ಎಂಜಾಯ್ ಮಾಡಿದ್ದೀವಿ. ಅದೇ ಇಂಥ ಸಿನಿಮಾಗಳು ಬೇರೆ ಭಾಷೆಯಲ್ಲಿ ಬಂದ್ರೆ ಎಂಟ್ನೂರು ಒಂಬೈನೂರು ರೂಪಾಯಿ ಟಿಕೆಟ್ ಇದ್ರು ಬುಕ್ ಮಾಡ್ತೀರಾ. ಅದೇ ನಮ್ಮ ಕನ್ನಡದಲ್ಲಿ ಇನ್ನೂರು ರೂಪಾಯಿ ಟಿಕೆಟ್ ಇದೆ. ದಯವಿಟ್ಟು ಯಾರು ಮಿಸ್ ಮಾಡದೆ ಬಂದು ಸಿನಿಮಾನ ನೋಡಿ, ಅದ್ಭುತವಾಗಿದೆ. ಕಿಚ್ಚ ಬಾಸ್ ಅವ್ರ ಆಕ್ಟಿಂಗ್ ನೋಡೋಕ್ಕೇನೆ ಒಂದು ಖುಷಿ ಆಗುತ್ತೆ. ನೀವು ಕೊಡೋ ದುಡ್ಗಂತೂ ಮೋಸ ಇಲ್ಲ. ಪ್ರತಿಯೊಂದು ಜಿಲ್ಲೆಗಳಲ್ಲೂ ಪ್ರತಿಯೊಂದು ಥಿಯೇಟ್ರಲ್ಲೂ ಹೌಸ್ಫುಲ್ ಕಲೆಕ್ಷನ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಪೈರಸಿ ಮಾಡಬೇಡಿ. ವಿಡಿಯೋ ಮಾಡೋದಾಗ್ಲಿ ಪ್ರತಿಯೊಂದು ಏನೇ ಮಾಡೋದಾಗ್ಲಿ ಎಲ್ಲರೂ ಸಿನಿಮಾನ ಥಿಯೇಟ್ರಲ್ಲಿ ಬಂದು ಎಂಜಾಯ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಕಿಚ್ಚ ಬಾಸ್.
ಬ್ರೋ, ಇವತ್ತು ಮ್ಯಾಕ್ಸ್ ಮೂವಿ ನೋಡಿದ್ವಿ. ಕ್ರಿಸ್ಮಸ್ ಅಲ್ಲ ಬ್ರೋ, ಇದು ಕ್ರಿಸ್ ಮ್ಯಾಕ್ಸ್ ಅಂತ. ಎಂತಿಕ್ಕಂದ್ರೆ ಆ ಥರ ಬ್ಲಾಕ್ ಬಸ್ಟರ್ ಬ್ರೋ. ಒನ್ ನೈಟಲ್ಲಿ ನಡೆಯೋ ಸ್ಟೋರಿ, ಅದನ್ನ ಸುದೀಪ್ ಅವರು ಗರ್ಜಿಸೋರು ಗೊತ್ತಾ, ಅದೇ ನೆಕ್ಸ್ಟ್ ಲೆವೆಲ್ಲು ಬ್ರೋ. ಇವಾಗ ಈ ಸಿನಿಮಾದಲ್ಲಿ ಕೆಲವೊಂದು ರೊಮ್ಯಾನ್ಸ್ ಇರಬೇಕು, ಹೀರೋಯಿನ್ ಇರಬೇಕು ಅಂತಾರೆ. ಸಿಂಹ ಗರ್ಜನೆ ಸಾಕು ಬ್ರೋ ಅದನ್ನೆಲ್ಲ ಬೀಟ್ ಮಾಡೋಕ್ಕೆ. ಇನ್ನೊಂದು ಸುದೀಪ್ ಅವ್ರು ಆಲ್ ಇಂಡಿಯಾ ಕಟ್ಔಟು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಿಮಗೆ ಸುದೀಪ್ ಅವ್ರು ನಿಮಗೆ ಹಳೆ ಸುದೀಪ್ ಕಾಣಿಸ್ಬಿಡ್ತಾರೆ ಇದರಲ್ಲಿ. ಆ ಸಿಗರೇಟ್ ಹೊಡೆಯೋ ಸ್ಟೈಲ್ ಆಗ್ಬೋದು, ನಿಮಗೆ ಕಿಚ್ಚ ಹುಚ್ಚ ಆ- ಅವಾಗ ಏನು ಸುದೀಪ್ ಇದ್ರು ಅದು ಕಾಣಿಸ್ಬಿಡ್ತಾರೆ ಬ್ರೋ. ಅದಂತೂ ಸೂಪರ್ ಬ್ರೋ. ಇನ್ನೊಂದು ಬ್ರೋ, ಇವಾಗ ಸುದೀಪ್ ಅವ್ರು ನಮ್ಗೇನು ಇಷ್ಟ ಅಂದರೆ ಎಲ್ಲ ಕಲಾವಿದ್ರು ಒಗ್ಗೂಡ್ಸೋದು ಜಾಸ್ತಿ ನೋಡ್ತಾರೆ. ಕ್ರಿಕೆಟ್ ಆಗಲಿ, ಇವಾಗ ಸಿನಿಮಾ ಯಾವುದೇ ಪ್ರೀಮಿಯರ್ ಶೋ ಆಗಲಿ, ಅಲ್ಲಿಗೆಲ್ಲ ಬಂದು ಸಪೋರ್ಟ್ ಮಾಡ್ತಾರೆ. ಅದು ತುಂಬ ಖುಷಿ ಆಗುತ್ತೆ. ಆ ಥರ ಕಲಾವಿದ್ರನ್ನ ನಾವು ಎಂಕರೇಜ್ ಮಾಡಬೇಕು. ಇವಾಗ ಇದು ತೆಮಿ ತಮಿಳಲ್ಲಿ ಒಂದು ನಿಮಗೆ ಕೈದಿ ಅಂತ ಒಂದು ಸಿನಿಮಾ ಬಂದೈತೆ, ಅದನ್ನ ಮೀರ್ಸೋ ಸಿನಿಮಾ ನಮ್ಮ ಕನ್ನಡದಲ್ಲೇ ಬಂದೈತೆ. ಅದನ್ನ ಅದಕ್ಕಿಂತ ಡಬಲ್ ಆಗೈತೆ ಅಂತ ನಾನು ಎದೆ ತಟ್ಕೊಂಡು ಹೇಳ್ತೀನಿ. ಅದು ಸುದೀಪ್ ಅವ್ರ ಮ್ಯಾನರಿಸಮ್ ಇಂದ ಈ ಸಿನಿಮಾ ಗೆದ್ದೈತೆ. ಎಲ್ಲರೂ ಬಂದು ಒಂದ್ಸಲಾರು ಈ ಸಿನಿಮಾ ನೋಡಿ, ನಿಮಗೆ ಸಖತ್ ಇಷ್ಟ ಆಗುತ್ತೆ. ಜೈ ಮ್ಯಾಕ್ಸ್, ಜೈ ಸುದೀಪ್.
ಫ್ರಮ್ ಮೂವಿ ಒಬ್ಬ ಸುದೀಪಣ್ಣನ ಅಭಿಮಾನಿಯಾಗಿ ಪಕ್ಕ ತುಂಬಾ ಹೆಮ್ಮೆ ಅನಿಸ್ತೈತೆ. ಏನಂದ್ರೆ, ಯಾಕಂದ್ರೆ ನನಗೆ ಖುಷಿಯಾಗಿರೋ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಅಂದಾಗ ತುಂಬಾ ಮಂದಿಗೆ ಇವತ್ತಿನ ಇವತ್ತಿನ ಜನ್ರೇಷನ್ ಅಲ್ಲಿ ಏನಾಗಿದೆ ಅಂದ್ರೆ ಕಥೆನೇ ಬೇರೆ ತರ ಇರುತ್ತೆ. ಇವತ್ತು ವೀರ ವೀರ ಮದಕರಿ ಅಂತ ಒಂದು ಫಿಲಮ್ನ ನೋಡೋದು ನಾವು ಕಾಲೇಜ್ ಟೈಮಲ್ಲಿದ್ದ ಒಂದು ವೀರ ಮದಕರಿ ಅಂತ ಸಿನಿಮಾ ನೋಡಿದ್ವಿ, ಇದೇ ಸುದೀಪ್ ಅನ್ನೊಂದು. ಇವತ್ತು ಅದೇ ನಮ್ಮ ಮರುಕಳಿಸ್ದಂಗೆ ಫೀಲ್ ಆಯ್ತು. ಅಂದ್ರೆ ಆ ಒಂದು ರಿಯಾಲಿಟಿನ, ಅದು ಒಬ್ಬ ಪೊಲೀಸ್ ಆಫೀಸರು, ಪ್ರತಿಯೊಬ್ಬ ಈ ಸಿನಿಮಾನ ಪೊಲೀಸ್ ಆಫೀಸರ್ಗೋಸ್ಕರ, ಅಂದ್ರೆ ಒಬ್ಬ ಪೊಲೀಸ್ ಆಫೀಸರ್ ಮನ್ಸ್ ಮಾಡಿದ್ರೆ ಅವನ ಫ್ಯಾಮಿಲಿ, ಅವ್ನು ಬೇರೆಯವ್ರಿಗೆ ರಕ್ಷಣೆ ಕೊಡ್ಬೇಕಂದ್ರೆ ರಕ್ಷಣೆ ಕೊಡ್ಬೇಕಂದ್ರೆ ಅವನ ಫ್ಯಾಮಿಲಿಗೋಸ್ಕರ ಅವ್ನು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೆ ಮಾಡ್ತಾನೆ. ಅದು ಸುದೀಪ್ ಸರ್ ಅಂತ ಅವ್ರಿಗೆ ಬಿಟ್ರೆ ಇದು ಬೇರೆ, ಈ ಸ್ಟೋರಿ ಬೇರೆ. ಯಾರು ಬಂದ್ರೂ ಇವತ್ತಿನ ಜನ್ರೇಷನಲ್ಲಿ ಇವತ್ತಿನ ದಿನಕ್ಕೆ ಯಾರು ಬಂದ್ರೂ ಇಷ್ಟೊಂದು ಸೂಟ್ ಆಗ್ತಾ ಇರಲಿಲ್ಲ. ಸೀರಿಯಸ್ ಆಗಿ ಅವರ ಫ್ಯಾನ್ ಆಗಿ ಅಂತ ಹೇಳ್ತಾ ಇರೋದಲ್ಲ. ಈ ಕತೆ ಒಂದ್ಸಲ ನೋಡಿದ್ರೆ ಬೇಜಾರಾಗೋ ಕತೆ ಅಲ್ಲ, ಬೋರ್ ಆಗೋ ಕತೆ ಅಲ್ಲ. ಇವಾಗ ಯು ಐ ಇನ್ನೊಂದ್ಸಲ ನೋಡ್ಬೇಕು, ಅರ್ಥ ಆಯ್ತಾ ಇಲ್ವಾ ಅನ್ನೋದು ಇದಿರುತ್ತೆ. ಬಟ್ ಇದು ಹೆಂಗಂದ್ರೆ, ಓ ಇನ್ನೊಂದ್ಸಲ ನೋಡೋಣ, ಫ್ಯಾಮಿಲಿನ ಕರ್ಕೊಂಡ್ ಬರೋಣ, ಪಕ್ಕದವ್ರನ್ನ ಕರ್ಕೊಂಡ್ ಬರೋಣ, ನನ್ನ ಫ್ರೆಂಡ್ಸ್ನ ಕರ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಹತ್ತು ಸಲ ಕರ್ಕೊಂಡ್ ಬರ್ತೀರಾ. ಅದು ಈ ಫಿಲಮು. ಈ ಫಿಲಮು ನೀವು ತುಂಬ ಹೊಗಳ್ತಾ ಇದ್ದೀನಿ ಅಂತ ಅನ್ಕೋಬಿಡಿ, ಬಂದು ನೋಡಿ. Max max is maximum, max max. ಆಮೇಲೆ ಇನ್ನೊಂದು ಏನಂದ್ರೆ ಆ್ಯಕ್ಟಿಂಗು. ಆ್ಯಕ್ಟಿಂಗ್ ಹೆಂಗಿದೆ ಅಂತಂದ್ರೆ ಯಪ್ಪ ಹಂಗೆ ಭಯ ಆಗ್ಬಿಡ್ತು ಗುರು. ಆ್ಯಕ್ಟಿಂಗು, ಕ್ಯಾಮ್ರಾ ಸಕ್ಕತ್ತಾಗೈತೆ ಬ್ರೋ, ಸೀರಿಯಸ್ ಆಗಿ ಸೂಪರ್ ಆಗಿದೆ ಬ್ರೋ.
ಕೊಡ್ಬೋದು ಮ್ಯಾಕ್ಸ್ ಬ್ರೋ. ಏನಂದ್ರೆ ಇವಾಗ ವರ್ಷದ ಮೊದಲೇ ಯಾರು ಬಂದ್ರು ಅಂತ ಮುಖ್ಯ ಅಲ್ಲ, ಕೊನೇಲಿ ಏನು ಕೊಟ್ಟರು ಅನ್ನೋದೇ ಮುಖ್ಯ. ಕೊನೆಗೆ ಏನು ಕೊಟ್ಟರು, ಏನು ಗೆದ್ವಿ, ಏನು ರೆಕಾರ್ಡ್ ಮಾಡಿದ್ವಿ ಅನ್ನೋದೇ ಮುಖ್ಯ. ಆ ವಿಷಯದಲ್ಲಿ ಬ್ರೋ ಸುದೀಪ್ ಅವ್ರು ಒಳ್ಳೆ ರೆಕಾರ್ಡ್ ಮಾಡಿದ್ರು ಅಂತ ಈ ವರ್ಷದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಎಂತಕ್ಕಂದ್ರೆ ನಾವು ಎಷ್ಟೊಂದು ಸಿನಿಮಾ ನೋಡಿದ್ವಿ, ಆದರೆ ಈ ಥರ ಸಸ್ಪೆನ್ಸ್ ಥ್ರಿಲ್ಲರು ಈ ವರ್ಷದಲ್ಲಿ ಇದೇ ನೋಡಿ ಇದು. ಅದಂತೂ.
ಮತ್ತೆ ಈ ವರ್ಷದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಎಲ್ಲ ಸಿನಿಮಾಗಳು ತುಂಬಾ ಚೆನ್ನಾಗಿ ಹೋಗ್ತಿದೆ, ಅದೊಂದು ಖುಷಿ ಇದೆ. ಯು ಐ ಯು ಚೆನ್ನಾಗಿ ಸಕ್ಸಸ್ ಆಯ್ತು. ಮತ್ತೆ ಇವಾಗ ಮ್ಯಾಕ್ಸ್ನು ಸಿಕ್ಕಾಪಟ್ಟೆ ಚೆನ್ನಾಗಿ ಹೋಗ್ತಿದೆ. ವರ್ಷದ ಕೊನೆಯಲ್ಲಿ ಈ ವರ್ಷ ಬಂದಿರೋ ಆಲ್ಮೋಸ್ಟ್ ಆಲ್ ಸಿನಿಮಾಗಳು ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಮ್ಯಾಕ್ಸ್ is maximum ಅನ್ನೋಂಗೆ ಎರಡೂವರೆ ವರ್ಷ ಆದಮೇಲೆ ನಮ್ಮ ಬಾಸ್ ಮೂವಿ ನೋಡ್ತಾ ಇದ್ದೀವಿ. ತುಂಬ ಖುಷಿ ಆಯಿತು ಸರ್ ನೋಡಿ. ಸೊ ನಮ್ಮ ಸುದೀಪ್ ಸರ್ನ ಒಂದೊಂದು ವ್ಯೂ ಅಲ್ಲೇ ನಾವು ನೋಡಿ ತುಂಬ ಖುಷಿ ಪಟ್ವಿ. ಆ್ಯಸ್ ಎ ಫ್ಯಾನ್ ನಾನು ನೋಡಬೇಕು ಅಂದರೆ ಇನ್ನು ಒಂದು ಪ್ರಿಯಾ ಮೇಡಮ್ ಜೊತೆ ಕೂತ್ಕೊಂಡು ನಾನು ಮೂವಿ ನೋಡಿದೆ. Priya madam as a fan ಕೂತ್ಕೊಂಡು ಮೇಡಮ್ಮು ಅಷ್ಟೇ ಫುಲ್ಲು ಕಿರ್ಚ್ತಾ ಇದ್ರು. ಮೀನ್ಸ್ ಸುದೀಪ್ ಸರ್ ಬಂದ ನೋಡಿ. ಸೊ ಮೂವಿ ಮಾತ್ರ ಅವಸಮ್ ಆಗಿದೆ ಸರ್. ಮ್ಯಾಕ್ಸ್ is maximum ನಮಗೆ ನ್ಯೂ ಇಯರ್ದು ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು sir. Two thousand twenty five start ಆಗೋಕ್ಕಿಂತ ಮುಂಚೆನೇ ಸುದೀಪ್ ಸರ್ ನಮಗೆ ಒಂದು ದೊಡ್ಡ ಗಿಫ್ಟ್ ಕೊಟ್ಬಿಟ್ರು ಸರ್.
ಎಕ್ಸ್ಪೆಕ್ಟ್ ಮಾಡಿದ್ರ ಮ್ಯಾಕ್ಸ್ ಈ ರೀತಿನೇ ಇರುತ್ತೆ ಅಂತ?
ಸರ್, ಮೂವಿ ಚೆನ್ನಾಗಿರುತ್ತೆ ಅಂತ ಗೊತ್ತಿತ್ತು, ಬಟ್ ಅದೇ ಈ ಎಕ್ಸ್ಪೆಕ್ಟೇಷನ್ ನಿಜವಾಗ್ಲೂ ಇರಲಿಲ್ಲ ಸರ್ ನಮಗೆ. ಈ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಆಮೇಲೆ ಸುದೀಪ್ ಸರ್ನ ನಾವು ಈ ಥರ ನೋಡ್ತೀವಿ ಅಂತ ನಾವು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಆ, ತುಂಬಾನೇ ಖುಷಿ ಆಯ್ತು ಸರ್ ಸುದೀಪ್ ಸರ್ನ ನೋಡಿ.
ಎಷ್ಟು ಖುಷಿ ಆಯ್ತು ನಿಮ್ಗೆ ಈ ತರ ಸ್ವ್ಯಾಗ್ಗಳು, ಸ್ಟೈಲ್ಗಳು ಡಿಫ್ರೆಂಟ್ ಆಗಿದೆ?
ಸರ್, ಸೂಪರ್ ಆಗಿದೆ. ನಾವು ಎರಡೂವರೆ ವರ್ಷ ಕಾದಿರೋದಕ್ಕೂ ಒಂದು ದೊಡ್ಡ ಸಂಭ್ರಮ ಸರ್ ನಮಗೆ, ಹೇಳ್ಕೊಳಕ್ ಆಗ್ತಾ ಇಲ್ಲ. ಸೂಪರ್ ಆಗಿದೆ ಸರ್ ಮೂವಿ ಮಾತ್ರ.
ಫ್ಯಾನ್ ಬಾಯ್ ಮೂಮೆಂಟ್ ಯಾವಾಗ ಸಿಕ್ತು ನಿಮ್ಗೆ ಇಡೀ ಸಿನಿಮಾದಲ್ಲಿ? ಆಸ್ ಎ ಫ್ಯಾನ್ ಖುಷಿ ಪಟ್ಟಿದ್ದ?
ಸರ್, ಅವ್ರ ಎಂಟ್ರಿ ಸೀನಿಂದ ಹಿಡಿದು ಅವ್ರು ಒಂದೊಂದು ಡೈಲಾಗ್ ಬೂಮ್ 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 ಅಂತಾರೆ sir. That is a super dialogue. ಒಂಥರ ಬೂಸ್ ಬಂಪ್ ಸರ್. ಒಂದೊಂದು ಮೂವಿ ನಾವು ಚೇರ್ ಹಿಂದೆಗಡೆನೆ ಕೂತಿಲ್ಲ, ಮುಂದೆನೆ ಕೂತಿದ್ವಿ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋದಕ್ಕೆ ಸರ್. ಆ ಥರ ಫೀಲಿಂಗ್ ಆಯಿತು ಸರ್. ಮೂವಿ ಮಾತ್ರ ಆಸಮ್ ಆಗಿ ಬಂದಿದೆ sir. Thank you so much. Max is maximum. ನೀವೆಲ್ಲರೂ ಮೂವಿ ನೋಡಿ ಸರ್. ನಾವು ಫ್ಯಾನ್ಸ್ ಆಗಿ ನಾವು ಚೆನ್ನಾಗಿದೆ ಅಂತೀವಿ, ನೀವು ನೋಡ್ಬಿಟ್ಟು ನಮ್ಗೆ ಹೇಳಬೇಕು ಹೇಗಿತ್ತು ಮೂವಿ ಅಂತ. Thank you sir.